ಸರ್, ಸಿನಿಮಾ ತುಂಬ ಚೆನ್ನಾಗಿದೆ. ಕಂಟೆಂಟು ಕೇಳ್ತಿರೋದ್ರಿಂದ ಇದೊಂದು ಕಂಟೆಂಟ್ ಓರಿಯೆಂಟೆಡ್ ಫಿಲಮೇ. ಸೊ ಜನ ಬಂದು ಥಿಯೇಟ್ರಿಗೆ ನೋಡಬೇಕು. ಮತ್ತು ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಇದೆ, ಅವರೆಷ್ಟು ರೆಸ್ಪಾನ್ಸಿಬಿಲಿಟಿ ಆಗಿರಬೇಕು ಮತ್ತು ಗಂಡು ಮಕ್ಳಿಗೆ ಅವರೆಷ್ಟು ಬೇಜವಾಬ್ದಾರಿಗೆ ಇರಬಾರ್ದು, ಲವ್ ಮಾಡಿದ್ಮೇಲೆ ಎಷ್ಟು ಜವಾಬ್ದಾರಿಯಿಂದ ನಡ್ಕೋಬೇಕು ಮತ್ತು ಆ ಪ್ರೀತಿನ ಉಳಿಸ್ಕೋಬೇಕು ಅನ್ನೋದಕ್ಕೊಂದು ಮೆಸೇಜ್ ಓರಿಯೆಂಟೆಡ್ ಫಿಲಮ್ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ.
ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳಿಗೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಬಂದು ನೋಡಬೇಕು. ದಯವಿಟ್ಟು ಕನ್ನಡ ಫಿಲಮ್ನ ಎಲ್ಲರೂ ಬೆಳೆಸ್ಬೇಕಂತ ವಿನಂತಿ.
ನಮಸ್ತೆ. ಮೂವಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಿ.
ಥಿಯೇಟ್ರಲ್ಲೇ ನೋಡಿ ಕನ್ನಡ ಫಿಲಮ್ನ ಫಸ್ಟ್.
ಮ ಕನ್ನಡ ಫಿಲಮ್ ಬೆಳೆಸಬೇಕು. ಆಮೇಲೆ ಎಲ್ಲ ತಪ್ಪದೆ
ಅವಾಗ ಒಂದ್ ನಿಮಿಷ, ಅವಾಗಲೇ ಮಾತಾಡಿ ಅಂದ್ರೆ ಓಡೋಗ್ತೀರಾ. ಅವ್ರು ಮಾತಾಡೋದು ಮಧ್ಯೆ ಬರೋದು ಮಾತಾಡ್ಬಿಡಿ. ನೀವು ನೀವು ಮಾತಾಡಿ, ಆಮೇಲೆ ಅವ್ರು ಮಾತಾಡ್ಬಿಡ್ಲಿ.
ದಯವಿಟ್ಟು ಎಲ್ಲ ತಪ್ಪದೆ ಥಿಯೇಟ್ರಿಗೆ ಬಂದು ನೋಡಿ, ಫ್ಯಾಮಿಲಿ ಸಮೇತ ಬಂದು ನೋಡಿ. ಎಲ್ಲ ಹೆಣ್ಮಕ್ಳಿಗೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ. ತುಂಬ ಒಳ್ಳೆ ಫಿಲಮ್. Thank you.
ದಯವಿಟ್ಟು ಕನ್ನಡನ ಉಳಿಸಿ ಬೆಳೆಸಿ, ಬಂದು ಥಿಯೇಟರಲ್ಲಿ ನೋಡಿ. ಹೆಣ್ಣು ಇದು ನನ್ನ ಮಗನೇ ಮಾಡಿರೋದು, ಅಂದರೆ ಕೋ ಸಿಸ್ಟರ್ ಮಗ. ಅವ್ರಿಗೂ ಒಂದೇ ಇದನ್ನು ಕೊಡಿ, ಏನಂತಾರೆ ಅದು, ಸಪೋರ್ಟ್ ಮಾಡಿ ಎಲ್ಲರೂ.
ಹೊಸಬ್ರಿಗೆ ತಾಯಿಯಾಗಿ ಒಂದು ಹೆಣ್ಣು ಮಗು ಯಾವ ತರ ಇರಬೇಕು ಅಂತ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತ ನೀವು ಹೇಳಿದ್ದೀರಾ.
ಹೆಣ್ಮಗುನೂ ಇರಬೇಕು, ಗಂಡು ಮಕ್ಕಳು ಇರಬೇಕು, ಇಬ್ಬರೂ ಇರಬೇಕು ಸರ್.
ಅಲ್ಲ, ಹಾ,
ಇಬ್ರಿಗೂ ಇವಾಗ ಹೆಣ್ಣು ಹೆಣ್ಮಕ್ಳು ಸಮಾನತೆ ಅಂತಾರೆ, ಇವಾಗ ಸಮಾನತೆ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ
ಬಿ ಎಂ ಟಿ ಸಿ ಬಸ್ಸಲ್ಲಿ ನಮ್ಗೆ ಯಾರು ಫ್ರೀ ಕೊಟ್ಟಿಲ್ವಲ್ಲ ಮೇಡಮ್, ನೀವು ಮಾತಾಡ್ಬೋದು.
ಅದು ಸಿ ನೀವು ಇವ್ರನ್ನ ಕೇಳಬೇಕು, ಸಿ ಎಮ್ ಅವ್ರನ್ನ ಕೇಳಬೇಕು. ಅದು ನಮ್ಮ ನಮ್ಗೇನಾದ್ರು ಕೊಟ್ಟರೆ ನಾವು ಎಲ್ಲರಿಗೂ ಸಮಾನತೆ ನೋಡ್ತೀವಿ. ನಮ್ಗೆ ಯಾರು ನಮಗೂ ನಾವು ಇದುವರೆಗೂ ಒಂದ್ಸತಿನೂ ಫ್ರೀಯಾಗಿ ಹೋಗಿಲ್ಲ. ದಯವಿಟ್ಟು ಎಲ್ಲನೂ ಹೆಣ್ಮಕ್ಳಾಗಲಿ ಗಂಡು ಮಕ್ಳೇನಾಗಲಿ ಎಲ್ಲರನ್ನೂ ಚೆನ್ನಾಗಿ ಸಪೋರ್ಟಿವ್ ಮಾಡಿ, ಬಂದು ಥಿಯೇಟರಲ್ಲಿ ಫಿಲಮ್ ನೋಡಿ ಕನ್ನಡ film.
Thank you, thank you.
Thank you.
ಎಲ್ಲರಿಗೂ ದಿ ರೂಲರ್ಸ್ ಮೂವಿ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಯಾಕಂದ್ರೆ ಒಂದು ಹೆಣ್ಮಗಳು ಯಾವ ರೀತಿ ಕಷ್ಟ ಪಡ್ತಾಳೆ, ಪ್ರೀತಿಯಲ್ಲಿ ಬಿದ್ದಾಗ ಯಾವ ರೀತಿ ಏನೇನು ಅನುಭವಿಸ್ತಾಳೆ, ಆದ್ರೂ ಅವಳು ಆ ಹುಡುಗನ ಬಿಟ್ಕೊಡಕ್ ಆಗಲ್ಲ. ಸೊ ಅವ್ರ ತಾಯಿ ಕ್ಯಾರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ರು ಹೀರೋ ಆಕ್ಟಿಂಗ್ ಆಗಿರ್ಬೋದು, ಎಲ್ಲನೂ ಸಖತ್ತಾಗಿ ಮೂಡ್ ಬಂದಿದೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರಿಗೆ ಬನ್ನಿ, ಮೂವಿ ನೋಡಿ, ಎಲ್ಲರನ್ನೂ ಹಾರೈಸಿ ಮತ್ತೆ ಹೊಸ ಪ್ರತಿಭೆಗಳನ್ನ ಬೆಳೆಸಿ. ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್, ಎಲ್ಲರೂ ಬಂದು ನೋಡಿ. ನಮಸ್ಕಾರ.
ನೀವು ಒಬ್ಬ ಯೂತ್ ಆಗಿ ಈ ಜಾತಿಗಳ ಮಧ್ಯೆ ಈ ಪ್ರೇಮದ ಸಂಘರ್ಷ ಸಾಕಷ್ಟು ಸಿನಿಮಾಗಳು ಬಂದಿದ್ದಾವೆ, ಏನು ಚೇಂಜಸ್ ಆಗಿಲ್ಲ, ನಿಮ್ಮ ಅಭಿಪ್ರಾಯ ಏನು?
ಆ ಹೌದು ಹೌದು ಅದು ಅಭಿಪ್ರಾಯನ ಜಾತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ. ನಾವು ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅನ್ನೋದು ಬೆಳೆಸ್ಕೊಂಡು ಹೋಗ್ಬೇಕು. ಜೀವನದಲ್ಲಿ ಯಾರೇ ಏನೇ ಮಾಡ್ಬೋದು. ಸೊ ಜಾತಿ ಬರುತ್ತೆ ಹೋಗುತ್ತೆ, ಬಟ್ ಹೆಣ್ಣು ಗಂಡು ಅನ್ನೋದೇ ಜಾತಿ. Thank you.
ತುಂಬ ಚೆನ್ನಾಗಿದೆ ಸರ್, ಅದ್ಭುತವಾಗಿದೆ ಮೂವಿ. ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ನೋಡಲೇಬೇಕಾದಂಥ ಸಿನಿಮಾ ಇದು. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ಇಂಥ ಮೂವಿನ ಗೆಲ್ಲಿಸಿ. ಇನ್ನಷ್ಟು ಹಿಂಗೆ ಸಾಮಾಜಿಕ ಕಳಕಳಿ ಇರುವಂಥ ಮೂವಿಗಳು ತುಂಬ ಬರಬೇಕಾಗಿದೆ. ಯಾಕಂದರೆ ಜ ಇವತ್ತು ತುಂಬ ಕಷ್ಟ ಇದೆ, ಹೆಣ್ಮಕ್ಳು ಹೇಗೆ ನಡ್ಕೊಂತವ್ರೆ, ಸಮಾಜ ಹೇಗೆ ನಡ್ ನಡ್ಸ್ಕೊಂತೈತೆ, ಹೆಣ್ಮಕ್ಳನ್ನಾಗಲಿ ಗಂಡ್ಮಕ್ಳು ಯಾವುದೇ ರೀತಿ ಆಗಲಿ ಶೋಷಣೆಯಿಂದ ಹೆಂಗೆ ಇದು ಮಾಡ್ಕೊಂತೈತೆ ಅಂತ ಜನಗಳಿಗೆ ಒಳ್ಳೆ ಮೆಸೇಜ್ ಇದೆ ಮೂವಿ. ದಯವಿಟ್ಟು ಬಂದು ಸಿನಿಮಾನ ನೋಡಿ ಗೆಲ್ಲಿಸಿ. ಇದು ಸಂದೇಶ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಮಾತಾಡು.
ಹಾ, ಬನ್ನಿ. ಅಣ್ಣ, ಐದು ನಿಮಿಷ, ಐದು ನಿಮಿಷ ಕೇಳಿ, ಐದು ನಿಮಿಷ.
ಒಂದ್ ಸೆಕೆಂಡ್. ಜೈ ಭೀಮ್. ಮೂವಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಸಂದೇಶ್ ಅವ್ರು ತುಂಬಾ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಯಾವ ಜಾತಿ ಇದಕ್ಕೂ ಇದಿಲ್ಲ, ಇದು ಎಲ್ಲಾರು ನೋಡ್ಬೇಕಾಗಿರೋ ಮೂವಿ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ನೋಡ್ಬೇಕಾಗಿರೋ ಮೂವಿ ಇದು. ಹಳ್ಳಿಯಿಂದ ಬಂದು ಸಿಟಿಗೆ ಬಂದಿದ ತಕ್ಷಣ ಯಾವ ಥರ ಹೆಣ್ಮಕ್ಳನ್ನ ಯೂಸ್ ಮಾಡ್ಕೋತಾರೆ, ಯಾವ ಥರ ಇದು ಮಾಡ್ತಾರೆ ಅನ್ನೋದು ತುಂಬಾ ಸಂದೇಶ ಚೆನ್ನಾಗಿ ತೋರಿಸಿದ್ದಾರೆ. ಈ ಮೂವಿ ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕು. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ನೋಡಬೇಕು, ಎಲ್ಲ ಜಾತಿ ಎಲ್ಲರೂ ನೋಡಬೇಕು. ಎಲ್ಲ ಒಂದೇ ಜಾತಿ ಮೀಸಲಾಗಿದ್ದಿಲ್ಲ, ಎಲ್ಲ ಜಾತಿಯೂ ಮೀಸಲಾಗಿದೆ. ಎಲ್ಲ ಎಲ್ಲರೂ ಹೆಣ್ಮಕ್ಳು ನೋಡ್ಬೇಕಾಗಿರೋ ಮೂವಿ, ಒಳ್ಳೆ ಮೂವಿ. ಜೈ ಭೀಮ್.
ಸರ್, ಇವಾಗ ಎಷ್ಟೊಂದು ಜನ ಎಷ್ಟೊಂದು ಜನ ಹುಡುಗಿರು ಲೈಕ್ ವಿಲೇಜಸ್ಸಿಂದ ಬರ್ತಾರೆ ಓದೋಕ್ಕೆ ಅಂತ. ಇವಾಗ ಕೆಲಸ ಮಾಡೋಕ್ಕಂತನೂ ಬರ್ತಾರೆ, ಕೆಲಸ ಮಾಡೋಕ್ಕಂತನೂ ಬರ್ತಾರೆ, ಓದೋಕ್ಕಂತನೂ ಬರ್ತಾರೆ, ಏನೋ ಒಂದು ಲೈಫ್ ಕಟ್ಕೊಳ್ಳೋಣ ಅಂತ ಬರ್ತಾರೆ. ಬಟ್ ಏನಂದರೆ, ಏನು ಪ್ರಾಬ್ಲಮ್ ಅಂದರೆ, ಇಲ್ಲಿ ಲವ್ವು ಗಿವ್ವು ಅಂತೆಲ್ಲ ಬೀಳ್ತಾರೆ. ಬಟ್ ಸಮ್ ಆಫ್, ನಾನು ಎಲ್ಲ ಹುಡುಗರು ಅಂತ ಹೇಳಲ್ಲ, but few of the people take advantage of the girls. I don't know why, but ಆ ಥರ ಇನ್ನೋಸೆಂಟ್ ಗರ್ಲ್ಸ್ಗೆ ಇಷ್ಟೊಂದೆಲ್ಲ ಕಷ್ಟಪಡ್ಬೇಕಾಗಿ ಬರುತ್ತೆ. ಆ್ಯಕ್ಚುಲಿ ಇವಾಗ ಮದುವೆ ಆಗಬೇಕು ಅಂತ ಇದು ಮಾಡಿಬಿಡ್ತಾರೆ, ಬಟ್ ಆಮೇಲೆ ಫ್ಯಾಮಿಲಿ ಇಶ್ಯೂಸ್ ಅಂತ ಬಿಟ್ಬಿಡ್ತಾರೆ. The one who has to strong means sit strong is the boys, right? ಇವಾಗ ಹುಡುಗರದೇ main role, they have to take the lead of the relationship mainly. So ನಾವೇನು ಹೇಳ್ತೀವಿ ಅಂದರೆ, ಈ ಕ್ಯಾಸ್ಟು ಗೀಸ್ಟು ಎಲ್ಲ ಮುಂಚೆನೇ ಗೊತ್ತಿದ್ರೆ ಯಾಕೆ ಅವರು ಲವ್ ಮಾಡಬೇಕಲ್ವಾ? ಅದೇ ಪ್ರಶ್ನೆ ಇವಾಗ ಅಷ್ಟೇ.
ಲವ್ ಅನ್ನೋದು ಸ್ಪಾರ್ಕ್ ಅಂತಾರೆ ಮೇಡಮ್, ಅದು ಯಾವಾಗ ಅಂಟ್ಕೊಳತ್ತೆ ಹೇಳೋಕ್ಕಾಗಲ್ಲ.
ಹೌದು, ಅದು ಹೇಳೋಕ್ಕಾಗಲ್ಲ, ಅದೆಲ್ಲ ಬರೋದಿಲ್ಲ.
ಅವಾಗ ಜಾತಿ ಗೀತಿ ಏಜು ಕೂಡ ಗೊತ್ತಾಗೋದಿಲ್ಲ.
ಹ್ಞೂ ಹೌದು.
ಸೊ ಅವಾಗ ಹುಡುಗರು ತಪ್ಪು ಮಾಡ್ಬೋದು, ಹುಡುಗಿನೂ ತಪ್ಪು ಮಾಡ್ಬೋದಲ್ಲ.
ಬಟ್ ಅದೇ, ಬಟ್ ಗಾಯ್ಸ್ ಏನು ಮಾಡ್ತಾರೆ ಅಂದರೆ, ನೀವು ಎಲ್ಲ ಗಾಯ್ಸ್ ಹಂಗ ಅಂತ ಹೇಳ್ತಾ ಇಲ್ಲ, but few of the guys ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ಬಿಟ್ಟು ಆಮೇಲೆ ಕ್ಯಾಸ್ಟ್ ಅಂತ ಬಂದರೆ ಬಿಟ್ಬಿಡ್ತಾರೆ. That is totally wrong. Actually full girls ಪಾಪ ಡಿಪೆಂಡೆಂಟ್ ಆಗಿರ್ತಾರೆ ಸ್ವಲ್ಪ ಆದರೂ.
ಅಂದ್ರೆ ಲವ್ ಮಾಡೋದು ತಪ್ಪು ಅಂತೀರ?
ಲವ್ ಮಾಡೋದು ತಪ್ಪಂತ ಅಲ್ಲ, ಮೀನ್ಸ್ ಕರೆಕ್ಟಾಗಿರೋರ್ನ ಲವ್ ಮಾಡಿ ಅಷ್ಟೇ, ನಿಮ್ಗೆ ಗೊತ್ತಾಗುತ್ತಲ್ಲ.
ಸರ್, ಸಿನಿಮಾ ಅಂತೂ ಸೂಪರ್, ಎರಡು ಮಾತಿಲ್ಲ. ಅದೇ ಆದಷ್ಟು ಬಂದು ಥಿಯೇಟರ್ ನೋಡಿದ್ರೆ ಎಲ್ಲರಿಗೂ ಒಳ್ಳೆ ಮೆಸೇಜ್ ಇದೆ. ಅದೇ ಒಂದು ಹೆಣ್ಣಿಗೆ ಅವಳಿಗೆ ನೋವು ಕೊಟ್ರು ಹೆಂಗಿರ್ತಾಳೆ ಅಂತ ಗೊತ್ತು, ನೋವು ಕೊಟ್ಟಿಲ್ಲ ಅಂದ್ರೆ ಹೆಂಗಿರ್ತಾನೆ ಗೊತ್ತು. ಆದಷ್ಟು ಹೆಣ್ಣು ಮಕ್ಳನ್ನ ಬೆಳೆಸಿ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಇದು ಸರ್. ಈ
ಯಾವ ರೀತಿ ಮೆಸೇಜ್ ಇದೆ ಅಂತ ಸಮಾಜಕ್ಕೆ?
ಮೆಸೇಜ್ ಇದೆ ಅಂದ್ರೆ ಅದೇ ಸರ್, ಅದೇ ಹೇಳಿದ್ನಲ್ಲ ಇವಾಗ ಹೆಣ್ ಹೆಣ್ಣು ತುಳಿಯೋಕ್ಕೂ ರೆಡಿ, ಹೆಣ್ಣು ಮೇಲೆ ಇದು ಮಾಡೋಕ್ಕೂ ರೆಡಿ. ಹಾಗಾಗಿ ಹೆಣ್ಣನ್ನ ನಾವು ಚೆನ್ನಾಗಿ ಬೆಳೆಸ್ಕೊಂಡು ಹೋದ್ರೆ ನಾವೆಲ್ಲರೂ ಸಹ ಖುಷಿಯಾಗಿರ್ತೀವಿ. ಸೊ ಹಾಗಾಗಿ ಹೆಣ್ಣು ಓದಬೇಕು ಸರ್ ಫಸ್ಟು, ಮೇನಾಗಿ ನಮ್ಮ ಎಜುಕೇಷನ್ನು ಅದೆಲ್ಲ ಇತ್ತು ಅಂದರೆ ನಾವು ಯಾರು ಯಾರಿಗೂ ನಾವು ಆ, ಇದಾಗಿಲ್ಲ ಅಂತ ಹೇಳ್ತೀನಿ ಸರ್.
ತುಂಬಾ ಒಳ್ಳೆ ಮೆಸೇಜ್ ಇರೋ ಮೂವಿ ಸರ್. ಇವಾಗ ಹೇಗೆ ಕ್ಯಾಸ್ಟಿಸಮ್ ಆಗಲಿ ಬೇರೆ ಬೇರೆ ತರ ಆಗಲಿ ಡಿಫ್ರೆನ್ಶಿಯೇಟ್ ಮಾಡ್ತಾರೋ ಅದನ್ನ ಮಾಡಬಾರ್ದು. ಇವಾಗ ಎಲ್ಲರೂ ಒಂದೇ ಈಕ್ವಲ್ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಹೆಣ್ಮಕ್ಳು ಅಷ್ಟೇ, ಒಬ್ರನ್ನ ಲವ್ ಮಾಡುವಾಗಲಿ ಒಬ್ರ ಜೊತೆ ಒಳ್ಳೆ ಫ್ರೆಂಡ್ಲಿಯಾಗಿ ಮೂವ್ ಮಾಡುವಾಗಲಿ ಹೇಗಿರ್ಬೇಕು ಅವ್ರ ಲಿಮಿಟ್ಸ್ ಅಲ್ಲಿ ಅನ್ನೋದೆಲ್ಲ ನೀಟಾಗಿ ತೋರ್ಸ್ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಈಗಿನ ಜನ್ರೇಷನ್ ಅಲ್ಲಿ ಹೇಗಿರ್ಬೇಕು ಅನ್ನೋದು ಒಳ್ಳೆ ಕರೆಕ್ಟಾಗಿ ಆಪ್ಟ್ ಆಗಿರೋ ಮೂವಿ ಇದು. ಆ, ಒಳ್ಳೆ ಮೆಸೇಜ್ ಇರೋ ಮೂವಿ ಅಷ್ಟೇ.